ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು ತಮ್ಮನ್ನ ನೋಡಿದಿರಾ, ಇವತ್ತು ಬಹಳ ಒಂದು ವಿಶೇಷವಾದಂಥ ಜಾಗಕ್ಕೆ ಕರ್ನಾಟಕದ ಕೋಲಾರ ಜಿಲ್ಲೆಯ ಬಂಗಾರಪೇಟೆಯಿಂದ 19 ಕಿಲೋಮೀಟರ್ ದೂರದಲ್ಲಿರುವಂಥ Kammasandra ಕ್ಕೆ. ಇಲ್ಲಿ ಏನು ವಿಶೇಷ ಅಂತ ಹೇಳ್ತೀರಾ? ಇಲ್ಲಿ ಇರುವುದೇ ನಮ್ಮ ಅತ್ಯಂತ ಪ್ರಸಿದ್ಧವಾದಂಥ ಹಾಗೂ ಪ್ರಚಲಿತವಾದಂಥ ಕೋಟಿಲಿಂಗೇಶ್ವರ. ಕೋಟಿಗ ಲಿಂಗ ಇರುವಂಥ ಒಂದು ಜಾಗಕ್ಕೆ ಕಾರಣದಿಂದ ಇದಕ್ಕೆ ಕೋಟಿಲಿಂಗ ಅಂತ ಕರೀತಾರೆ. ಇಲ್ಲಿ ಬೃಹತ್ಕಾರವಾದಂಥ 108 ಅಡಿ ಎತ್ತರ ಇರುವಂಥ ಒಂದು ಶಿವಲಿಂಗವನ್ನು ನೋಡ್ಬೋದು ಹಾಗೂ 23 ಅಡಿ ಇರುವಂಥ ಒಂದು ಬಸವಣ್ಣ ಕೂಡ ನಾವು ಇಲ್ಲಿ ಕಾಣಬಹುದು. 1980ರಲ್ಲಿ ಶ್ರೀ ಸಾಂಬ ಶಿವಮೂರ್ತಿ ಅನ್ನುವರು ಮಾರ್ಗದರ್ಶನದಲ್ಲಿ ಈ ಕ್ಷೇತ್ರದಲ್ಲಿ ಈ ಕೋಟಿಲಿಂಗಕ್ಕೆ ಒಂದು ಪ್ರೇರೇಪಣೆ ಸಿಕ್ತು ಹಾಗೂ ಸ್ಥಾಪನೆಯಾಗಕ್ಕೆ ಶುರುವಾಯಿತು ಅಂತ ಹೇಳ್ತಾರೆ. ಇಲ್ಲಿನ ಭಕ್ತರು ನಿತ್ಯವೂ ಇಲ್ಲಿ ಶಿವಲಿಂಗ ಸ್ಥಾಪನೆಗಳನ್ನು ಮಾಡ್ತಾ ಇರ್ತಾ ಬಂದಿದ್ದ ಪ್ರತೀತಿ ಇದೆ. ಇದುವರೆಗೂ ಸುಮಾರು 91 ಲಕ್ಷ ಶಿವಲಿಂಗಗಳನ್ನು ಸ್ಥಾಪನೆಯಾಗಿದೆ. ಇನ್ನೊಂದು ಕೆಲವು ದಶಕಗಳಲ್ಲಿ ಕೋಟಿಲಿಂಗ ಆಗುವ ಸಾಧ್ಯತೆ ಇದೆ ಅಂತ ನಮಗೆ ವಿಷಯ ಗೊತ್ತಾಯಿತು. ದಿನನಿತ್ಯ ಇಲ್ಲಿ ಭಕ್ತಾದಿಗಳು ಬಂದೇ ಬರ್ತಾರೆ. ಪ್ರತಿನಿತ್ಯ ನಾವು ಕೂಡ, ನೀವು ಕೂಡ, ಯಾರು ಕೂಡ ಇಲ್ಲಿ ಹೋಗಿ ನಾವು ಅವರ ಒಂದು ಅಲ್ಲಿ ಒಂದು ಶಿವಲಿಂಗ ಪ್ರಸ್ಥಾಪನೆಯನ್ನು ಮಾಡಬಹುದು. ತ್ರೇತಾಯುಗದಲ್ಲಿ ಈ ಒಂದು ಕ್ಷೇತ್ರ ಒಂದು ಪವಿತ್ರವಾದ ಪ್ರಸಿದ್ಧಿಯಾಗಿತ್ತು ಅಂತ ಹೇಳ್ತಾರೆ ಈ Kammasandra. ಅದರ ವಿಷಯಗಳು ಇನ್ನೂ ಅಷ್ಟೊಂದು ಹೊರಗಡೆ ಬಂದಿಲ್ಲ. ನಾವು ಈ ಕ್ಷೇತ್ರ ಮೊದಲು ವಿಶಾಲವಾದ ಒಂದು ಪ್ರಾಕಾರವನ್ನು ಕಾಣ್ಬೋದು. ಮುಖ್ಯ ದ್ವಾರ ಒಂದು ಹೋಗ್ತಿದ್ದಂಗೆ ನಿಮಗೆ ಶಿವಲಿಂಗ ಒಂದು ಮತ್ತು ಬಸವೇಶ್ವರ ದರ್ಶನ ಒಂದು ಕಾಣುತ್ತೆ. ಎರಡನೇ ದ್ವಾರಕ್ಕೆ ಬಂದರೆ ಆಕಾಶಲಿಂಗ ಹಾಗೂ ಅನೇಕ ದೇವರುಗಳನ್ನ ನಾವು ಕಾಣ್ಬೋದು. ನೀವು ಸುಮಾರು ದೇವರುಗಳನ್ನ ನೀವು ಸುಮಾರು ಇಲ್ಲಂತೂ ನಾವು ಎನ್ ನಂಬರ್ ಆಫ್ ಅಲ್ಲ ನೀವು ದೇವರುಗಳನ್ನ ಕಾಣ್ಬೋದು. ಅದರಲ್ಲಿ ಪ್ರಮುಖವಾದ ಬಹಳ ಅಂತ ಅಂದರೆ ನಿಮ್ಮ ಶುರುವಾಗ್ತಿದ್ದಂಗೆ ಗಣೇಶ, ಬ್ರಹ್ಮ, ವಿಷ್ಣು, ಮಹೇಶ್ವರ ಹಾಗೂ ಮತ್ತು ಅಯ್ಯಪ್ಪ ಸ್ವಾಮಿ, ಆಂಜನೇಯ ಹಾಗೂ ಕನಿಕ ಪರಮೇಶ್ವರಿ, ಪಾರ್ವತಿ, ಲಕ್ಷ್ಮಿ, ನವಗ್ರಹ, ಸತ್ಯನಾರಾಯಣ, ಸುಬ್ರಹ್ಮಣ್ಯ, ವೆಂಕಟೇಶ್ವರ, ಸಂತೋಷಿಮಾ ಮತ್ತು ಸುಮಾರು ದೇವರುಗಳನ್ನ ನಾವು ಇಲ್ಲಿ ಸುಮಾರು ಇದು ಕಾಣಬಹುದು. ನಾವು ಶುರು ಮಾಡಿದಾಗ, ನಾನು ಹೋದಾಗ ಮುಂಚೆ ಸುಮಾರು ಒಂದು 10 ವರ್ಷದಿಂದ ಹೋದಾಗ ತುಂಬ ಒಂಥರ ನೀಟಾಗಿ ಚೆನ್ನಾಗಿತ್ತು. ಆ್ಯಕ್ಚುಲಿ ಇವಾಗ ಹೋದಾಗ ನೋಡಿದಾಗ ಸುಮಾರು 10 ವರ್ಷಗಳ ನಂತರ ನೋಡಿದಾಗ ಒಂಥರ ಅದು ಹೇಗಾಗಿದೆ ಅಂದರೆ ಒಂಥರ ಕಮರ್ಷಿಯಲ್ ಆಗಿಬಿಟ್ಟಿದೆ ತುಂಬ. ಅಷ್ಟು ನಂಗೆ ಬೇಜಾರಾಗೋಯ್ತು. ಆ್ಯಕ್ಚುಲಿ ಕ್ಷೇತ್ರ ಒಳ್ಳೆ ಚೆನ್ನಾಗಿರ್ಬೋದು, ಆ ಶಿವಲಿಂಗಗಳ ಒಂದು ಪ್ರತಿ ಒಂದು ವೈಬ್ರೇಷನ್ ಇರ್ಬೋದು, ಆ ಇದಿರ್ಬೋದು, ಬಟ್ ಆದರೆ ಆ ಜನಗಳು ಮತ್ತು ಅಲ್ಲಿ ದುಡ್ಡು ವಸೂಲಿ ಮಾಡೋದು ತುಂಬ ಅದು ಮಾತ್ರ ಬೇಜಾರಾಯಿತು ಅಲ್ಲಿ ನೋಡಿ. ಯಾಕಂದರೆ ಪ್ರತಿಯೊಂದಕ್ಕೂ ದುಡ್ಡು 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 ಅಂತ ಅಲ್ಲಿ ಅಷ್ಟು ದುಡ್ಡಿಗೆ ನಿಂತಿರುವಂಥದ್ದು ಅಂತ ಅಷ್ಟು ಬೇಜಾರಾಗೋಯ್ತು, ಅಷ್ಟು ಇದಾಯಿತು. ಅದು ಬಿಟ್ಟರೆ ಇಟ್ಸ್ ಒಂದು ಒಳ್ಳೆ ಒಳ್ಳೆ ಕ್ಷೇತ್ರ. ನೀವು ಇಲ್ಲಿಂದ ಬೆಂಗಳೂರಿಂದ ಹೋದರೂ ಒಂದು ಒಳ್ಳೆ ಕ್ಷೇತ್ರ ನೋಡ್ಕೊಂಬರ್ಬೋದು ಅಂತ ನನ್ನ ಒಂದು ಆಸೆ. ಮತ್ತು ಇಲ್ಲಿ ಪ್ರತಿನಿತ್ಯ ಒಂದು ಸುಮಾರು ಭಕ್ತರು ಬರ್ತಾರೆ, ಆ ನಿತ್ಯ ಸೇವೆಗಳು ನಡೆಯುತ್ತೆ, ಅನ್ನದಾನ ನಡೆಯುತ್ತೆ ಅಂತಾರೆ, ಮತ್ತು ಬಡವರಿಗೆ ವಸ್ತ್ರದಾನಗಳು ನಡೆಯುತ್ತೆ ಹಾಗೂ ಪ್ರತಿ ವರ್ಷ ಮತ್ತು ಇಲ್ಲಿ ಸಾಮೂಹಿಕ ವಿವಾಹ ಕೂಡ ನಡೆಯುತ್ತೆ ಅಂತ ಹೇಳ್ತಾರೆ.
ಪ್ರತಿ ವರ್ಷ ಈ ಆಶ್ವೀಜ ಮಾಸದ ಬರುತ್ತಲ್ಲ, ಆಶ್ವೀಜ ಮಾಸದಲ್ಲಿ ಈ ಸಂದರ್ಭದಲ್ಲಿ ಇಲ್ಲಿ ಒಂದು ದೊಡ್ಡ ರಥೋತ್ಸವ ನಡೆಯುತ್ತೆ ಅಂತ ಹೇಳಲಾಗುತ್ತೆ. ಮತ್ತು ಹಾಗೂ ಒಂದು ಜಾತ್ರೆ, ದೊಡ್ಡ ಜಾತ್ರೆ ಕೂಡ ನಡೆಯುತ್ತೆ. ಅದು ಬಹಳ ವಿಶೇಷ ಈ ಕ್ಷೇತ್ರದಲ್ಲಿ. ಅದು ಬಿಟ್ಟು ಅದು ಆ ಥರ ಒಂದು ವಿಶೇಷ ಕೈಂಕರ್ಯಗಳು ಮತ್ತು ವಿಶೇಷ ಒಂದು ಪೂಜೆಗಳು ಇದನ್ನು ಬಿಟ್ಟರೆ ಇದು ಟೋಟ್ಲಿ ಒಂದು ಕಮರ್ಷಿಯಲ್ ಪ್ಲೇಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಹಾಗಾಗಿದೆ ಆ ಕ್ಷೇತ್ರ ಕೂಡ ನೋಡಿದ್ರೆ ಅದು ಅಷ್ಟು ಚೆನ್ನಾಗಿದೆ, ಒಂದು ಗುಡ್ ಒನ್. ಯಾಕಂದರೆ ಒಂದು ಒಳ್ಳೆ ಇನಿಷಿಯೇಟಿವ್ ಮಾತ್ರ ಚೆನ್ನಾಗಿದೆ. ಯಾಕಂದರೆ ಒಂದು ಕ್ಷೇತ್ರದಲ್ಲಿ, ಇಂಥ ದೊಡ್ಡ ಒಂದು ಕ್ಷೇತ್ರದಲ್ಲಿ ಒಂದು ಕೋಟಿ ಲಿಂಗಗಳನ್ನ ಸ್ಥಾಪನೆ ಮಾಡೋದು ಅಂದರೆ ಇಟ್ಸ್ ಸಾಮಾನ್ಯ ವಿಷಯ ಇಲ್ಲ. ನಾವು ಈ ಕೋಟಿಲಿಂಗನ ಇದನ್ನು ಇಲ್ಲಿ ನಾವು ಒಂದು ಶ್ರೀ ಮಂಜುನಾಥ ಚಿತ್ರದಲ್ಲಿ ಅಂಬರೀಷ್ ಹಾಗೂ ಅರ್ಜುನ್ ಸರ್ಜಾ, ಸುಮಲತಾ ಇವರೆಲ್ಲ ಮಾಡಿರುವಂಥ ಚಿತ್ರದಲ್ಲಿ ನಾವು ಇಲ್ಲಿ ಶೂಟಿಂಗ್ ಸುಮಾರು ಶೂಟಿಂಗ್ಗಳು ನಡೆದಿದೆ. ಬಹಳ ಪ್ರಮುಖವಾಗಿ ನಮಗೆ ಕಾಣುತ್ತೆ ಅಂದರೆ ಅದೇ ಆ ಫಿಲಮ್ನಲ್ಲಿ ನೀವು ಈ ಕ್ಷೇತ್ರನ ಕಾಣ್ಬೋದು, ಈ ಲಿಂಗ ನೋಡ್ಬೋದು, ಈ ಬಸವನ್ನ ನೋಡ್ಬೋದು. ಚೆನ್ನಾಗಿದೆ. ಅಂದರೆ it's a beautiful place, ಒಂದು ಒಳ್ಳೆ ಕಾನ್ಸೆಪ್ಟಿಂದ ಮಾಡಿರುವಂಥ ಕ್ಷೇತ್ರ ಅಂತ ಹೇಳ್ತಾರೆ. ಮತ್ತು ಅದು ಹೇಳಿದೆ, ಅದರಿಂದ ಒಂದು ಬೆಂಗಳೂರಿಂದ ತುಂಬ ನಿಮಗೆ ಸುಮಾರು ಒಂದು 2 ಅವರ್ಸ್ ಆಗುತ್ತೆ ನೀವು ಅಲ್ಲಿ ರೀಚ್ ಆಗೋಕ್ಕೆ. ಕೋಲಾರ್ಗೆ ಹೋದರೆ ಕೋಲಾರ ಯಾರು ಈಗಂತೂ ಬಿಡಿ ಕೋಟಿಲಿಂಗ ಸುಮಾರು ಜನ ನೋಡಿದ್ದಾರೆ, ಅದರ ಹಿಸ್ಟ್ರಿ ಎಲ್ಲರಿಗೂ ಗೊತ್ತಿರೋದೆ. ಆದರೆ ಅದು ಇನ್ನೂ ಕೋಟಿ ಲಿಂಗ ಕಂಪ್ಲೀಟ್ ಆಗಿಲ್ಲ, 91 ಲಕ್ಷ ಆಗಿದೆ ಅಂತ ಹೇಳಿದ್ರು. ಇನ್ನೂ ಅದೇ ಇನ್ನೊಂದು 10 ವರ್ಷ ಮ್ಯಾಕ್ಸಿಮಮ್ ಆಗಬಹುದು, ಅಷ್ಟರಲ್ಲಿ ಕೋಟಿಲಿಂಗ ಕವರ್ ಅಷ್ಟು ಕೋಟಿಲಿಂಗ ಪೂರ್ತಿ ಆಗಬಹುದು ಅಂತ ಅಲ್ಲಿನ ಸಿಬ್ಬಂದಿಗಳು ನಮಗೆ ತಿಳಿಸಿದರು. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮತ್ತೊಮ್ಮೆ ನಾನು ಇನ್ನೊಂದು ಒಂದು ಅದ್ಭುತವಾದಂಥ ವಿಡಿಯೋದೊಂದಿಗೆ ನಾನು ನಿಮ್ಮನ್ನ ಕಾಣ್ತೀನಿ. ಅಲ್ಲಿವರೆಗೂ ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೂ ನಿಮ್ಗೆ ಏನು ಅನಿಸುತ್ತೆ ಒಂದು ಅನಿಸಿಕೆ ದಯವಿಟ್ಟು ಒಂದು ಕಮೆಂಟ್ ಮಾಡಿ, ಹಾಗೂ ಆದಷ್ಟು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೊಮ್ಮೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್. ಬಾಯ್.